ನಮಸ್ಕಾರ, ನಾನು ಸಿ ಬಿ ರಂಗನಾಥ್. ಪ್ರೀತಿಯ ಮಕ್ಕಳೇ, ಪಂಚತಂತ್ರ ಕಥಾ ಸರಣಿಯಲ್ಲಿ ಮೊದಲನೇ ತಂತ್ರವೇ ಮಿತ್ರಭೇದ. ಆ ಮಿತ್ರಭೇದ ಇದರಲ್ಲಿ ಬರುವಂಥ ಒಂದು ಉಪಕಥೆಯೇ ಮರ ಹೇಳಿದ ಸುಳ್ಳು ಸಾಕ್ಷಿ ಅಥವಾ ಮರದ ಸುಳ್ಳು ಸಾಕ್ಷಿ. ಈ ಕಥೆಯನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಒಂದು ಊರು, ಊರಿನಲ್ಲಿ ಇಬ್ಬರು ಸ್ನೇಹಿತರಿದ್ದಾರೆ. ಒಬ್ಬ ಧರ್ಮ ಬುದ್ಧಿ, ಇನ್ನೊಬ್ಬ ಪಾಪ ಬುದ್ಧಿ. ಹೆಸರನ್ನೇ ಅರ್ಥಗರ್ಭಿತವಾಗಿದೆ. ಧರ್ಮ ಬುದ್ಧಿ ಮಹಾಧರ್ಮಾತ್ಮ, ಪಾಪ ಬುದ್ಧಿ ಮಹಾಪಾಪಿಷ್ಟ. ಅವನು ಸಾಕಷ್ಟು ಸ್ಥಿತಿವಂತ, ಬುದ್ಧಿವಂತ, ಗುಣವಂತ, ಹೃದಯವಂತ. ಇವ ಬಡವ, ಗುಣದಲ್ಲೂ ಬಡವ, ಹೊಟ್ಟೋರ್ಕ. ಆದರೆ ಇಬ್ಬರಿಗೂ ಭಾರಿ ಸ್ನೇಹ. ಇಬ್ಬರಿಗೂ ಮದುವೆ ಆಯಿತು, ಮಕ್ಕಳು ಮರಿ ಎಲ್ಲ ಇದ್ದಾವೆ. ಏನು ಮಾಡಿದರೂ ಪಾಪ ಬುದ್ಧಿಗೆ ಅವನಿಗೆ ಕೈ ಹತ್ತುತ್ತಾನೇ ಇಲ್ಲ. ಇವನು ಎಲ್ಲದರಲ್ಲೂ ಚೆನ್ನಾಗಿದ್ದಾನೆ, ಮಹಾಪ್ರಕಾಂಡ ಪಂಡಿತ ಬೇರೆ ನಮ್ಮ ಧರ್ಮ ಬುದ್ಧಿ. ಆಗ ಪಾಪ ಬುದ್ಧಿ ಯೋಚನೆ ಮಾಡ್ದ, ಏನಾದರೂ ಮಾಡಿ ನನ್ನ ಸ್ನೇಹಿತನನ್ನು ಊರಿನಿಂದ ಕರ್ಕೊಂಡು ಬೇರೆ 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 ದೇಶಕ್ಕೆಲ್ಲ ಕರ್ಕೊಂಡು ಹೋಗ್ಬಿಡೋದು, ಒಂದಿಷ್ಟು ವ್ಯಾಪಾರ ವ್ಯವಹಾರ ಮಾಡೋದು. ಅವನಿಗೆ ಬಹಳ ಬುದ್ಧಿ ಇದೆ, ದುಡ್ಡಿದೆ, ಜೊತೆಗೆ ನಾನು ಇರೋದು, ಬಂದಿದ್ದ ಲಾಭದಲ್ಲಿ ಅರ್ಧ ಅರ್ಧ, ಜೊತೆಗೆ ಮಹಾಬುದ್ಧಿವಂತ. ಹೋದ ಕಡೆಗೆ ಉಪನ್ಯಾಸ ಮಾಡಲಿ, ಕತೆ ಹೇಳಲಿ, ಕಾವ್ಯ ಹೇಳಲಿ, ಅದರಿಂದ ದುಡ್ಡು ಬರುತ್ತೆ, ಸನ್ಮಾನ ಆಗುತ್ತೆ, ಅವಾಗ ನನಗೂ ಸಹಿತ ಲಾಭ ಆಗುತ್ತೆ. ಆದರೆ ವಾಪಸ್ ಊರಿಗೆ ಬಂದಾಗ ಅವನ ಕೈಗೆ ಬರೀ ಚೆಂಬು, ನನ್ನ ಕೈಗೆ ಹಣ ಎಲ್ಲ ಬರಬೇಕು ಅಂತೇಳಿ ಮೊದಲೇ ಎಲ್ಲ ರೀತಿಯ ಕುತಂತ್ರ ಮಾಡಿಟ್ಕೊಂಡ್ಬಿಟ್ಟ. ಹೌದಾ ಗೆಳೆಯ, ಏನಪ್ಪ? ಏನಿಲ್ಲ, ನೀನು ಪ್ರಕಾಂಡ ಪಂಡಿತ, ನಿನ್ನ ಪ್ರತಿಭೆ ಇದೇ ಊರಿನಲ್ಲಿ ಇದ್ದರೆ ನಶಿಸಿ ಹೋಗ್ಬಿಡುತ್ತೆ. ಹಿರಿಯರು ಹೇಳ್ತಾರೆ, ಸರಿಯಾದ ವಯಸ್ಸಿನಲ್ಲಿ ನಾಲ್ಕು ದೇಶ ನೋಡಬೇಕು, ಕೋಶ ಓದಬೇಕು, ಜ್ಞಾನ ಹೆಚ್ಚುತ್ತೆ, ನಿನಗೆ ಕೀರ್ತಿ ಬರುತ್ತೆ, ಹಣ ಸಂಪಾದನೆ ಆಗತ್ತೆ, ನಿನ್ನ ಜೊತೆಗೆ ನಾನಿದ್ದೀನಿ, ನಿನಗೆ ಎಡಗೈ ಬಲಗೈ ನಾನೇ, ನೀನು ಎಲ್ಲ ಕಡೆ ಕರ್ಕೊಂಡು ಹೋಗಿ ಸಭೆಗಳನ್ನು ಏರ್ಪಡಿಸೋದು, ವ್ಯಾಪಾರ ವ್ಯವಹಾರ ಮಾಡೋದು ಎಲ್ಲ ಮಾಡ್ಕೊಂಡು ಬಂದ್ಬೋಣಪ್ಪ. ಆವಾಗ ಊರಿನಲ್ಲಿ ನಿನಗೊಂದು ಗೌರವ ಸಿಗುತ್ತೆ, ಮಕ್ಕಳು ಮರಿನೂ ಮೆಚ್ಕೊಳ್ತವೆ, ಕುಟುಂಬದವರೆಲ್ಲ ಸಂತೋಷ ಪಡ್ತಾರೆ. ಆಯಿತು ಅಂತ ಅನ್ನಿಸ್ತು. ಮನೆಯಲ್ಲಿ ಇಬ್ಬರು ಸಹಿತ ಹೇಳಿದರು, ಇಬ್ಬರು ಸಹಿತ ದೇಶಾಂತರ ಅಲ್ಕೊಂಡು ಅಲ್ಕೊಂಡು ಬಂದರು. ಹೊರಗಡೆ ಹೋದ್ಮೇಲೆ ಗೊತ್ತಾಗಿದ್ದು ಈ ಧರ್ಮ ಬುದ್ಧಿ ಎಷ್ಟು ಬುದ್ಧಿವಂತ, ಪ್ರತಿಭಾವಂತ ಅಂಥೇಳಿ ಅವನ ವಿದ್ವತ್ತನ್ನ, ಅವನ ಪ್ರತಿಭೆಯನ್ನು ಮೆಚ್ಚಿಕೊಂಡು ಹೋದಲ್ಲೆಲ್ಲ ಸಭೆಗಳು ನಡೀತಾ ಇದೆ. ಸಿಕ್ಕಾಪಟ್ಟೆ ಸನ್ಮಾನ ಮಾಡಿಬಿಟ್ರು. ಏನು ಬೇಕಾದಷ್ಟು ಒಡವೆಗಳು ಬಂದಿದೆ, ಕೊರಳಿಗೆ ಅವನಿಗೆ ಬಂಗಾರದ ಹಾರ ಬಂತು, ಕಡಗ ಬಂದಿದೆ, ಉಂಗುರಗಳು ಬಂದಿದೆ, ಹಣದ ಚೀಲ ಬಂದಿದೆ, ಶಾಲುಗಳು ಬಂದು, ಬಾಬಾ ಬಾಬಾ. ಅವನಿಗೊಂದು ಹಾಕಿದ ಮೇಲೆ ಈ ಕಡೆ ಪಾಪ ಬುದ್ಧಿ ಜೊತೆಗೆ ಸಹಾಯಕನಿಗೂ ಹಾಕೋರಪ್ಪ. ನೋಡಿ, ಹೂವಿನಿಂದ ನಾರು ಸ್ವರ್ಗಕ್ಕೆ ಹೋದಾಗೆ ನಮ್ಮ ಧರ್ಮ ಬುದ್ಧಿ ಜೊತೆಗೆ ಪಾಪ ಬುದ್ಧಿಗೂ ಸನ್ಮಾನ ಬಹುಮಾನ ಎಲ್ಲ ಬಂತು. ಸರಿ, ಎರಡು ಮೂರು ವರ್ಷ ಆಗ್ಬಿಡ್ತು ಮಕ್ಕಳೇ, ಹೇರಳವಾಗಿ ಒಡವೆಯನ್ನ ಬಂಗಾರವನ್ನ ಪಡೆದು ಬಿಟ್ಟಿದ್ದಾರೆ. ಸಾಕು, ಇನ್ನು ನಮ್ಮ ಊರಿಗೆ ಹೋಗೋಣ ಅನ್ನಿಸ್ತು. ಇಬ್ಬರು ಸಹಿತ ತಮ್ಮ ದೊಡ್ಡ ಗಂಟು ಹೊತ್ಕೊಂಡು ಊರಿಗೆ ಬರ್ತಾ ಇದ್ದಾರೆ. ಇನ್ನೇನು ಊರಿಗೆ ಒಂದು ಎರಡು ಮೈಲಿ ಇದೆ. ಆಗ ಹೇಳ್ದ ಪಾಪ ಬುದ್ಧಿ. ಅವನ ಉದ್ದೇಶ ಈ ಸಂಪತ್ತು ಪೂರ್ತಿ ಊರೊಳಗೆ ಹೋಗಬಾರ್ದು, ಊರೊಳಗೆ ಹೋಗಿಬಿಟ್ರೆ ನನ್ನ ಕೈಗೆ ಚೊಂಬೆ, ನನಗೇನು ಸಿಗಲ್ಲ. ಆ ಗೆಳೆಯ ಧರ್ಮ ಬುದ್ಧಿಯ ಗಂಟನ್ನು ತಾನೇ ಹೊಡಿಬೇಕು ಅಂತ ಉಪಾಯ ಮಾಡಿ, ಗೆಳೆಯ ಅಂದ, ಏನಪ್ಪ ನೋಡು, ಒಂದು ಕೆಲಸ ಮಾಡು, ಬಟ್ಟೆ ಬರೆ ಏನಿದೆ ಅದನ್ನು ಊರಿಗೆ ತೊಗೊಂಡು ಹೋಗೋಣ, ಸ್ವಲ್ಪ ಹಣ ತೊಗೊಂಡು ಹೋಗೋಣ, ಈ ಒಡವೆ ಬಂಗಾರದ ನಾಣ್ಯ ಇವೆಲ್ಲ ಊರಿಗೆ ತೊಗೊಂಡು ಹೋಗೋದು ಬೇಡ, ಎಲ್ಲರೂ ಹೊಟ್ಟೆ ಉರಿ, ನಿನ್ನ ಹತ್ರ ತುಂಬ ದುಡ್ಡಿದೆ ಅಂತ ಗೊತ್ತಾಗ್ಬಿಟ್ರೆ ಬಂದು ಬಳಗ ಬಂದು ನಮ್ಮ ಕಷ್ಟ ನಮ್ಮ ಕಷ್ಟ ಕೊಡು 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 ಅಂತ ಬೆನ್ನು ಹತ್ತಿ ತಗೊಂಡು ಹೋಗ್ಬಿಡ್ತಾರೆ, ಆಮೇಲೆ ನಿನ್ನ ಕೈ ಕೊಡ್ತಾರೆ. ಇವೆಲ್ಲ ಬೇಡ ಬೇಡ, ಶಾಲು ಪಾಲು ಎಲ್ಲ ತೊಗೊಂಡು ಹೋಗೋಣ, ಬಟ್ಟೆ ಬರೆ ತೊಗೊಂಡು ಹೋಗೋಣ, ಹಣ್ಣು ಹಂಪಲು ಕೊಟ್ಟು ತೊಗೊಂಡು ಹೋಗೋಣಪ್ಪ. ಈ ದುಡ್ಡು ಒಡವೆನ ಈ ದೊಡ್ಡ ಮಡಿಕೆ ಇದೆಯಲ್ಲ ಅದು ಹಾಕ್ಬೇಡ, ಬನ್ನಿ ಮರ ಇದೆಯಲ್ಲ ಬನ್ನಿ ಮರದ ಗುಂಡಿ ತೋಡ್ಬಿಟ್ಟು ಇಲ್ಲಿ ಇಟ್ಬಿಟ್ಟು ಹೋಗ್ಬೇಡ, ಯಾವಾಗ ದುಡ್ಡು ಬೇಕಾದ್ರೂ ಇಬ್ರು ಒಟ್ಟಿಗೆ ಬಂದು ತಗೊಂಡೋಗೋಣ ಅಲ್ವಾ, ಸ್ವಲ್ಪ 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 ತಗೊಂಡ್ರೆ ಯಾರಿಗೂ ಗೊತ್ತಾಗಲ್ಲ. ಪಾಪ ಧರ್ಮ ಬುದ್ಧಿ ಆಯಿತು, ಹಾಲಂತ ಮನಸ್ಸು ಆಯಿತು ಅಂತ ಒಪ್ಕೊಂಡ್ಬಿಟ್ಟ. ಇಬ್ಬರು ಸೇರಿದ್ರು, ಬನ್ನಿ ಬರ್ದಿದ್ದ ಸ್ವಲ್ಪ ದೂರದಲ್ಲಿ ಗುಂಡಿ ತೆಗೆದ್ರು, ದೊಡ್ಡ ಮಡಿಕೆನಲ್ಲಿ ಇಬ್ಬರದು ಹಾಕಿದ್ರು, ನೋಡಪ್ಪ ಅರ್ಧ ಅರ್ಧ ಇಬ್ಬರದು ಆಯಿತು ಅಂತ. ಸರಿ, ಎಲ್ಲ ಹಾಕಿದ್ರು, ಮೇಲೆ ಬಟ್ಟೆ ಕಟ್ಟಿದ್ದಾರೆ, ಮಣ್ಣು ಹಾಕಿದ್ರು, ಎಲೆ ಎಲ್ಲ ಹಾಕಿದ್ರು, ಸೀದಾ ಮನೆಗೆ ಹೋಗ್ಬಿಟ್ರು. ಏನು ಊರಿನಲ್ಲಿ ಏನು ಧರ್ಮ ಬುದ್ಧಿ ಬಂದಿದ್ದಾನೆ, ಭಾಳ ಗೌರವ ಸಿಕ್ತಂತೆ ಅಂಥೇಳಿ ಅವನಿಗೆ ಊರಿನಲ್ಲಿ ಸನ್ಮಾನ ಮಾಡೇ ಮಾಡಿದ್ರು, ಇಲ್ಲೂ ಸಹಿತ ಭಾಳ ಗೌರವ ಸಿಕ್ತು. ಆದರೆ ನಮ್ಮ ಪಾಪ ಬುದ್ಧಿ ಮಾರನೇ ದಿನನೇ ಸಾಯಂಕಾಲ ಬಂದವನು ಮೆಲ್ಲಿಗೆ ಆ ಕಡೆ ಈ ಕಡೆ ನೋಡ್ತಾ ಯಾರೂ ಇಲ್ಲ, ಎಲೆನೆಲ್ಲ ಸರಿಸ್ತಾ ಮಣ್ಣು ತೆಗೆದ, ಮಡಕೆಲಿದ್ದಂಥ ಒಡವೆ ಆ ಬಂಗಾರದ ಹಣ ಎಲ್ಲ ಒಂದು ಬಟ್ಟೆಗೆ ಹಾಕ್ಕೊಂಡ. ಮತ್ತೆ ಯಥಾ ಪ್ರಕಾರ ಖಾಲಿ ಮಡಕೆ ಬಟ್ಟೆ ಕಟ್ಟಿ ಮಣ್ಣನ್ನು ಹಾಗೆ ಮುಚ್ಚಿ ಎಲೆ ಹಾಕ್ಬಿಟ್ಟು ಸೀದಾ ಮನೆಗೆ ಹೋಗ್ಬಿಟ್ಟ. ಎಲ್ಲನೂ ಈ ಪಾಪ ಬುದ್ಧಿ ಇಟ್ಕೊಂಬಿಟ್ಟ. ಸರಿ, ಒಂದು ಹದಿನೈದು ದಿನ ಆಯಿತು. ಮತ್ತೆ ಯಥಾ ಪ್ರಕಾರ ಹೋದ ಪಾಪ ಬುದ್ಧಿ, ಗೆಳೆಯ ಏನಪ್ಪ ನಡುವು ನನ್ನ ಮನೆ ಮಕ್ಕಳು ಬಹಳ ಬಡವ, ಒಂದಿಷ್ಟು ದುಡ್ಡು ಬೇಕಿತ್ತು, ನಡಿ ಇಬ್ಬರು ಹೋಗಿ ಸ್ವಲ್ಪ ಸ್ವಲ್ಪ ತಗೊಂಡು ಬರೋಣ. ಸರಿಯಪ್ಪ ನಡಿ. ಸರಿ ಬರ್ತಾರೆ, ಬನ್ನಿ ಮರ ಈ ಕಡೆ ಅಲ್ಲೊಂದು ಗುರ್ತಿ ಕಲ್ಲಿಟ್ಟಿದ್ರು, ಎಲೆ ಎಲ್ಲ ಸರಿಸಿದ್ರು, ಮಣ್ಣು ತೆಗೆದ್ರು, ಕಟ್ಟಿದ್ದಂಥ ಬಾಯಿ ಕಟ್ಟಿದ ಮಡಿಕೆ ಇದೆ, ಮಡಿಕೆ ಮೇಲ್ ತೆಗೆದ್ರು, ಬಟ್ಟೆ ಬಿಕ್ತಾರೆ, ಒಳಗಡೆ ಏನೂ ಇಲ್ಲ, ಖಾಲಿ. ಎದೆ ಒಡೆದು ಹೋತು ಧರ್ಮ ಬುದ್ಧಿ. ಪಾಪ ಬುದ್ಧಿ ಅವನಿಗಿಂತ ಜಾಸ್ತಿ ಬಾಯ್ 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 ಆಯ್ ಸತ್ತೆ ಸತ್ತೆ ಸತ್ತೆ, ಏನು ಇಲ್ಲಲ್ಲಪ್ಪ. ಧರ್ಮ ಬುದ್ಧಿ, ನೀನ್ ಕಳ್ಳ, ನೀನ್ ಮೋಸಗಾರ, ನೋಡು, ಅಯ್ಯೋ ಸತ್ತೋದೆ, ನೀನೇ ಬಂದು ದುರಾಸೆಯಿಂದ ಎಲ್ಲ ತಗೊಂಡ್ಬಿಟ್ಟಿದ್ಯಾ, ನಮ್ಮಿಬ್ಬರು ಬಿಟ್ಟರೆ ಯಾರಿಗೂ ಗೊತ್ತಿರ್ಲಿಲ್ಲ, ಸತ್ತೋದೆ, ಅಯ್ಯಯ್ಯೋ ಅಯ್ಯಯ್ಯೋ ಅಂತೇಳಿ ಹೊಯ್ಕೊಡ್ತಿದ್ದಾನೆ. ಹೊಡ್ಕೊಂಡು ಹೋದವನೇ ಇವನು. ನಾಟಕ ನೋಡಿ, ಧರ್ಮ ಬುದ್ಧಿಗಾಘಾತ. ಅಯ್ಯೋ ಗೆಳೆಯ, ನನ್ನ ಬಗ್ಗೆ ಇಂಥ ಆರೋಪ ಮಾಡ್ತಾ ಇದ್ದೀಯ, ಥೂ ನೀಚ, ನಾನು ಕನಸಿನಲ್ಲೂ ಇಂಥ ಕೆಟ್ಟ ಕೆಲಸ ಮಾಡೋನಲ್ಲ, ಕೆಟ್ಟ ಕೆಲಸ ಮಾಡಿದ್ರೆ ನೀನೇ ಮಾಡಿರಬೇಕು, ನೀನೇ ಹೇಳ್ದಿ ನಮ್ಮಿಬ್ಬರು ಬಿಟ್ಟರೆ ಗುಟ್ಟು ಬೇರೆಯವ್ರಿಗೆ ಗೊತ್ತಿಲ್ಲ ಅಂತ, ಇದು ನಿಂದೇ ಕೆಲಸ ಅಂತ ಇವನು ಅವನಿಗೆ ಆರೋಪಿಸ್ತಿದ್ದಾನೆ. ಧರ್ಮ ಬುದ್ಧಿಗಿಂತ ಎರಡು ಪಟ್ಟು ದೊಡ್ಡ ಧ್ವನಿ ಮಾಡಿ ಕಳ್ಳ ಪಾಪ ಬುದ್ಧಿ ಧರ್ಮ ಬುದ್ಧಿಗೆ ಆರೋಪಿಸ್ತಿದ್ದಾನೆ. ಕೊನೆಗೆ ಇಬ್ರಿಗೂ ತಲೆ ಕೆಟ್ಟೋತು. ಧರ್ಮ ಬುದ್ಧಿ ಹೇಳ್ದ, ನೋಡು ಇದು ಇಲ್ಲಿ ಇತ್ಯರ್ಥ ಆಗಲ್ಲ, ನೀನು ಸತ್ಯ ಒಪ್ಕೊಳ್ಳಲ್ಲ, ನಾನಂತೂ ಕದ್ದಿಲ್ಲ, ನಡಿ ನ್ಯಾಯಾಧೀಶರ ಹತ್ರ ಹೋಗೋಣ, ನ್ಯಾಯಾಲಯದಲ್ಲಿ ತೀರ್ಮಾನ ಆಗಲಿ ನಡಿ ಅಂತೇಳಿ ಇವನು ಹೋದ. ಸರಿ, ನ್ಯಾಯಾಲಯದಲ್ಲಿ ಕೈ ಮುಕ್ಕೊಂಡು ಇಬ್ಬರು ಹೇಳಿದ್ರು, ಸ್ವಾಮಿ ಹಿಂಗೆ ಹಿಂಗಿದೆ, ನಾವಿಬ್ಬರು ಸ್ನೇಹಿತರು, ಹೀಗೆ ಬರ್ತಾ ಇದ್ವಿ, ಹಣವನ್ನು ಸಂಗ್ರಹ ಮಾಡಿದ್ವಿ, ಆ ಒಡವೆಯನ್ನು ಇಟ್ಟು ಬಂದಿದ್ವಿ, ಇಬ್ಬರು ಹೋಗಿ ನೋಡಿದ್ರೆ ಇಲ್ಲೇ ಇಲ್ಲ, ಇವನು ಕದ್ದಿದ್ದಾನೆ ಅಂತ ಧರ್ಮ ಬುದ್ಧಿ ಧರ್ಮ ಬುದ್ಧಿ ಪಾಪ ಬುದ್ಧಿ ಹೇಳ್ಬಿಟ್ರು. ಸರಿ, ನ್ಯಾಯಾಲಯದಲ್ಲಿ ಕೇಳಿದ್ರೆ ಏನಾದ್ರು ನಿಮ್ಮ ಹತ್ರ ಲಿಖಿತ ದಾಖಲೆಗಳಿದೆಯಾ, ನೀವು ಎಷ್ಟೆಷ್ಟು ಇಟ್ಟಿದ್ರಿ ಅಂತ. ಇಲ್ಲ, ನಾವು ಸ್ನೇಹದ ಮೇಲೆ ಇಟ್ಟಿದ್ವಿ. ಸರಿ, ಏನು ಯಾವ ಥರ ತೀರ್ಮಾನ ಮಾಡೋದು, ಇಬ್ಬರು ಏನು ಮಾಡಿದ್ರು ಒಪ್ಕೊಳ್ಳಿಲ್ಲ, ನಾನು ಕದ್ದಿಲ್ಲ ನಾನು ಕದ್ದಿಲ್ಲ ಅಂತ. ಆಗ ನ್ಯಾಯಾಧೀಶರು ಒಂದು ತೀರ್ಮಾನಕ್ಕೆ ಬಂದರು, ಒಂದು ಕೆಲಸ ಮಾಡಪ್ಪ, ಈಗ ಬೆಂಕಿ ಹಾಕ್ತೀವಿ, ನೀವು ನಾನು ಕದ್ದಿಲ್ಲ ಅಂಥೇಳಿ ಬೆಂಕಿ ಒಳಗಿಂದ ಈ ಕಡೆ ದಾಟ್ಕೊಂಡ್ಬರ್ಬೇಕು. ಯಾರು ಸತ್ಯವಂತರಾಗಿರ್ತಾರೋ ಬೆಂಕಿ ಅವ್ರನ್ನ ಸುಡಲ್ಲ, ಯಾರು ಸುಳ್ಳುಗಾರಾಗಿರ್ತಾರೋ ಅವ್ರನ್ನ ಬೆಂಕಿ ಸುಟ್ಟು ಬಿಡುತ್ತೆ. ಇದಕ್ಕೆ ಅಗ್ನಿ ದಿವ್ಯ ಪರೀಕ್ಷೆ ಅಂತ ಕರೀತಾರೆ. ಇದಕ್ಕೆ ಸಿದ್ಧವಾಗಿದ್ದೀರಾ? ಧರ್ಮ ಬುದ್ಧಿ ನಾನು ಸಿದ್ಧವಾಗಿದ್ದೀನಿ ಅಂತ ಪಾಪ ಬುದ್ಧಿಗೆ ಪುಕ್ಳು ಪುಕ್ಳು ಶುರು ಹೋಗುತ್ತೆ. ಯಾಕೆ ಕಳ್ಳ ಬೆಂಕಿ ಸುಟ್ಟು ಬಿಟ್ರೆ ಏ ಹಾಗಲ್ಲ ಸ್ವಾಮಿ, ಸ್ವಲ್ಪ ತಡೀರಿ, ಅವಸರ ಮಾಡಬೇಡಿ, ನನಗೂ ಗೊತ್ತು ನೋಡಿ, ಮೊದಲು ಲಿಖಿತ ದಾಖಲೆ ಬೇಕು, ಎರಡನೇದು ಸಾಕ್ಷಿಗಳನ್ನು ತಗೊಳ್ಬೇಕು, ಅದು ಯಾವುದೂ ಇಲ್ಲದೆ ಇದ್ದಾಗ ನೀವು ಹೇಳಿದಂಗೆ ಅಗ್ನಿ ಪರೀಕ್ಷೆ. ಈಗ ನಾನು ಕದ್ದಿಲ್ಲ ಇವನು ಕದ್ದಿದ್ದಾನೆ ಅನ್ನೋ ಒಂದು ಸಾಕ್ಷಿ ಇದೆ. ಹೇ, ಸಾಕ್ಷಿಯನ್ನು ನಾನು ಹಾಜರುಪಡಿಸ್ತೀನಿ. ಏನ್ ಸಾಕ್ಷಿ? ನಾವು ಆ ಬನ್ನಿ ಮರದ ಕೆಳಗಡೆ ಹೂಳಿಟ್ಟಿದ್ವಲ್ಲ, ಬನ್ನಿ ಮರವೇ ಸಾಕ್ಷಿ ಹೇಳುತ್ತೆ ನನಗೆ, ಹ್ಞೂ ನನ್ನ ಬಗ್ಗೆ ನಂಬಿಕೆ ಇದೆ, ನಾನು ಅಂತ ಸತ್ಯವಂತ. ಹೌದಾ? ಹಾಗಾದ್ರೆ ನಾಳೆ ಬೆಳಗ್ಗೆ ಹೋಗೋಣಪ್ಪ, ಈಗಾಗಲೇ ಸಾಯಂಕಾಲ ಕತ್ಲಾಗ್ಬಿಡ್ತು. ಸರಿ ಸರಿ. ಧರ್ಮ ಬುದ್ಧಿ ಮುಖ ತಬ್ಬು ತಲೆ ತಗ್ಗಿಸ್ಕೊಂಡು ಮನೆಗೆ ಹೋದ. ಆರೋಪ ಬಂತು, ದುಡ್ಡು ಹೋಯ್ತು, ಅಯ್ಯೋ ಅಂತ ಮನಸ್ಸು ನೊಂದ್ಕೊಂಡ. ಪಾಪ ಬುದ್ಧಿ ಸಂತೋಷವಾಗಿ ಹೋದ ಮನೆಗೆ. ಅಪ್ಪಂಗೆ ಹೇಳ್ದ, ಅಪ್ಪ ಏನು ಮಗನೇ, ನಿನ್ನಿಂದ ಒಂದು ಸಹಾಯ ಆಗಬೇಕು, ಈ ಸಹಾಯ ಮಾಡಿದ್ರೆ ನಾನು ಉಳಿತೀನಿ, ಇಲ್ಲ ಸರ್ವನಾಶ ಆಗ್ಬಿಡ್ತೀನಿ. ನಿನಗೆ ಗೊತ್ತು, ನಾನು ನನ್ನ ಗೆಳೆಯ ಹೋಗಿ ದುಡ್ಡು ತಗೊಂಬಂದೆ, ಅದೆಲ್ಲ ಕದ್ಕೊಂಬಂದು ಮನೇಲಿ ಇಟ್ಬಿಟ್ಟಿದ್ದೀನಿ. ಈಗ ನಾಳೆ ಬನ್ನಿ ಮರ ಸಾಕ್ಷಿ ಹೇಳುತ್ತೆ ಅಂತ ಹೇಳಿಬಿಟ್ಟಿದ್ದೀನಿ. ಬನ್ನಿ ಮರ ಎಲ್ಲರೂ ಸಾಕ್ಷಿ ಹೇಳುತ್ತಾ? ಬನ್ನಿ ಮರ ಹೇಳಲ್ಲ, ನೀನು ಬನ್ನಿ ಮರದ ಪೊಟ್ಟ ಒಳಗೆ ಸೇರ್ಕೊಂಬಿಡು. ನಾಳೆ ನಾನು ಕೇಳ್ತೀನಿ, ಯಾರು ಕದ್ದಿದ್ದು ಅಂದರೆ ಧರ್ಮಬುದ್ಧಿ ಕದ್ದ ಅಂತ ಹೇಳ್ಬಿಡಪ್ಪ, ನಾನು ಉಳಿತೀನಿ ಕಣೋ, ಅಪ್ಪ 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 ಇದೊಂದು ಸಹಾಯ ಮಾಡೋ, ಇಲ್ಲೇರೆ ಮುಳುಗ್ ಹೋಗ್ಬಿಡ್ತೀನಿ ಕಣೋ ಅಂತೇಳಿ ಹತ್ತು ಬಿಟ್ಟ. ಇವನು ಕಳ್ಳ, ಇವರಪ್ಪ ದೊಡ್ಡ ಕಳ್ಳ. ಅವನು ಸತ್ಯವಂತಾದ್ರೆ ಮಗನ ಕಪಾಳ ಕೊಡ್ದಂಗೆಲ್ಲ ಮೋಸ ಮಾಡಬಾರ್ದು ಅಂದ್ಬಿಟ್ಟು, ಆಯ್ತು ನಿಂಗೆ ಸಹಾಯ ಮಾಡ್ತೀನಿ ಇಂದ ರಾತ್ರಿ ಹೊತ್ತೆ ಹೋಗಿ ಊಟ ಮಾಡಿಕೊಂಡು ಭಾರತ ಪಟ್ಟೊಳಗೆ ಕೇಳ್ಕೊಂಬಿಟ್ಟ. ಬೆಳಕರಿತು ಮಕ್ಕಳೇ, ಧರ್ಮ ಬುದ್ಧಿ, ಪಾಪ ಬುದ್ಧಿ, ನ್ಯಾಯಾಧೀಶರು, ಊರ್ನವರು ಒಂದು ಐವತ್ತು ಜನ ಸೇರಿ ಏನೋ ಕುತೂಹಲ, ಇಲ್ಲೇನೋ ಮರ ಸಾಕ್ಷಿ ಹೇಳುತ್ತಂತೆ, ನಾವು ನೋಡೇ ಇಲ್ಲ ಅಂತ ಬಂದುಬಿಟ್ರು. ಹೇಳಪ್ಪ ಸಾಕ್ಷಿ ಅಂದ್ರು. ಬನ್ನಿ ಮರ ಇದೆ, ದೊಡ್ಡ ಮರ, ಮರದ ಪೊಟ್ರೆ ಇದೆ, ಗೊತ್ತಲ್ಲ ಅಲ್ಲಿ ಒಳಗಡೆ ಯಾರು ಸೇರ್ಕೊಂಡಿದ್ದಾರೆ ಅಂತ ಇವರಾರಿಗೂ ಗೊತ್ತಿಲ್ಲ. ಸರಿ, ಮಹಾ ಸತ್ಯವಂತನಾಗಿ ಪಾಪ ಬುದ್ಧಿ ಕೈ ಮುಗ್ದ. ಆಹಾ, ಅಷ್ಟ ದಿಕ್ಪಾಲಕರ, ಆಕಾಶವೇ, ಭೂಮಿಯೇ, ಸಮುದ್ರವೇ, ಆಹಾ ವೃಕ್ಷ ದೇವತೆಯೇ, ಆ ಬನ್ನಿ ಮರವೇ, ಎಲ್ಲರೂ ಸಮಕ್ಷಮದಲ್ಲಿ ಹೇಳ, ನಾನು ಮಹಾ ಸತ್ಯವಂತ, ನಾನು ಖಂಡಿತವಾಗೂ ಇಲ್ಲಿ ಹೂಳಿಟ್ಟ ನಿಧಿಯನ್ನು ನಾ ತಗೊಂಡು ಹೋಗಿಲ್ಲ, ತಗೊಂಡು ಹೋಗಿರೋ ಯಾರು ಅಂತ ಹೇಳು, ಈ ಧರ್ಮ ಬುದ್ಧಿನೇ ಅಲ್ವಾ ಕಳ್ಳ, ಹೇಳು ಹೇಳು, ದಯವಿಟ್ಟು ಹೇಳು, ಇಲ್ಲೇ ನಾನು ಇಲ್ಲಿ ಪ್ರಾಣ ಬಿಡ್ತೀನಿ ಅಂತ ನಾಟಕ ಮಾಡಿಬಿಟ್ಟ. ಮರದೊಳಗಿಂದ ಗಂಡು ಧ್ವನಿ ಬಂತು, ಪಾಪ ಬುದ್ಧಿ ನಿಜ ಹೇಳ್ತಾ ಇದ್ದಾನೆ, ಅವನು ದುಡ್ಡು ತಗೊಂಡು ಹೋಗಿಲ್ಲ, ತಗೊಂಡು ಹೋಗಿರೋ ಧರ್ಮ ಬುದ್ಧಿ ಅವನೇ ಕಳ್ಳ. ನ್ಯಾಯಾಧೀಶರಿಗೆ ಆಶ್ಚರ್ಯ ಆಗಿಬಿಡ್ತು. ಅಬ್ಬಬ್ಬ, ಮರ ಮಾತಾಡ್ತಾ ಇದೆ, ಏನು ಆಶ್ಚರ್ಯ, ಛೇ ಛೇ ಛೇ, ನಾವು ಧರ್ಮ ಬುದ್ಧಿ ಎಷ್ಟು ಒಳ್ಳೆ ಅನ್ಕೊಂಡಿದ್ವಿ, ಅವ್ರ ಕಳ್ಳ, ಅವ್ನಿಗೆ ಯಾವ ಥರ ಶಿಕ್ಷೆ ಕೊಡಬೇಕು, ಹೋಗು ನೀನು ಕ ಕದ್ದಿರೋದೆಲ್ಲ ತಗೊಂಬ ಅಂತ ಅವನಿಗೆ ಆಜ್ಞೆ ಮಾಡಿ ಕಿರುಕುಳ ಕೊಡಕ್ಕೆ ಶುರು ಮಾಡಿಬಿಟ್ರು. ಧರ್ಮ ಬುದ್ಧಿ ಬುದ್ಧಿವಂತ, ದಡ್ಡ ಅಲ್ಲ, ಯೋಚನೆ ಮಾಡ್ದ. ವೃಕ್ಷ ದೇವತೆ ಅಂದಾಗ ದೇವತೆ ಅಂದ್ರೆ ಹೆಣ್ಣು, ಅದು ಹೆಣ್ಣು ಧ್ವನಿಯಲ್ಲಿ ಮಾತಾಡೋದು ಬಿಟ್ಟು ಗಂಡು ಧ್ವನಿಯಾಗಿ ಯಾಕೆ ಮಾತಾಡ್ತು? ಮತ್ತೆ ನನಗೆ ಗೊತ್ತಿರೋ ಹಾಗೆ ಮರಗಳು ಮಾತೇ ಆಡಲ್ಲ, ಆ ಗಂಡು ಧ್ವನಿ ಎಲ್ಲೋ ಕೇಳದಂಗಿದೆ, ಏನೋ ಕಪಟ ಇದೆ. ಯಾಕೆ? ಯಾರೇ ದೇವರು ಅಂದಮೇಲೆ ನಿಜ ಹೇಳ್ತಾರೆ ಹೊರತು ಸುಳ್ಳು ಹೇಳಲ್ಲ. ನಾನು ನಿಜವಾಗ್ಲೂ ಕದ್ದಿಲ್ಲ, ಕದ್ದಿದ್ದೀನಿ ಅಂಥೇಳಿ ಮರ ಸಾಕ್ಷಿ ಹೇಳ್ತಾ ಇದೆ ಅಂದರೆ ಇಲ್ಲೇನೋ ಕಪಟ ಇದೆ ಅಂಥೇಳಿ ಯೋಚನೆ ಮಾಡ್ತಾ ಸುಮ್ಮನೆ ಹಿಂಗೆ ಬಂದ. ಆ ಬನ್ನಿ ಮರವನ್ನು ಒಂದು ಪ್ರದಕ್ಷಿಣೆ ಮಾಡ್ತಾ ಬಂದ. ಅಲ್ಲೊಂದು ಪೊಟ್ರೆ ಇತ್ತು, ಒಬ್ಬ ಮನುಷ್ಯ ಒಳಗಡೆ ಹೋಗೋಷ್ಟು ಜಾಗ ಇದೆ, ಕತ್ತಲು, ಇಲ್ಲೇನೋ ರಹಸ್ಯ ಇದೆ ಅಂತ ಏನ್ ಮಾಡ್ಬಿಟ್ಟ, ಕಾಡಿನಲ್ಲಿ ಬಿದ್ದಂತ ಒಣಗಿದೆಯಲ್ಲೇ ಒಂದಿಷ್ಟು ಹುಲ್ಲು ಎಲ್ಲ ತಗೊಂಬಂದು ಆ ಪೊಟ್ರೆ ಒಳಗೆ ಹಾಕಿ ಬೆಂಕಿ ಕಟ್ಟಿ ಗೀರು ಹಚ್ಚಿಬಿಟ್ಟ. ಏನ್ ಹೇಳ್ತೀರಿ, ಬೆಂಕಿ ದಗದಗ ಉರಿತಾ ಇದೆ, ಒಳಗೆಲ್ಲ ಹೋಗಿಬಿಡ್ತು, ಹೊಗೆ ಅಂದ್ರೆ ಹೊಗೆ, ಎಲ್ಲರೂ ಸಹ ಅಯ್ಯಯ್ಯೋ ಹೊಗೆ ಹೊಗೆ ಅಂತಿದ್ದಾರೆ. ಆಗ ಒಬ್ಬ ಮನುಷ್ಯ ಮೈಯೆಲ್ಲ ಬೆಂಕಿ ಹಾಕಿಬಿಟ್ಟಿದೆ, ಅಯ್ಯಯ್ಯೋ ಸತ್ತೆ ಸತ್ತೆ ಅಂತ ಹೇಳಿ ಪೊಟ್ರೆ ಒಳಗಿಂದ ಹೊರಗಡೆ ಬಂದ. ಅಯ್ಯಯ್ಯೋ ಅಯ್ಯಯ್ಯೋ ಅಂತ ಬಿ ಸಾಯ್ತಾ ಇದ್ದಾನೆ. ಯಾರಪ್ಪ ನೀನು, ಯಾರಪ್ಪ ನೀನು ಅಂದಾಗ, ನಾನು ನಾನು ಈ ಪಾಪ ಬುದ್ಧಿ ತಂದೆಯಪ್ಪ, ಅಯ್ಯಯ್ಯೋ ಸತ್ತೆ ಸತ್ತೆ, ಈ ನನ್ನ ಮಗ ಇದ್ದಾನಲ್ಲ ಪಾಪಿಷ್ಟ, ಇವನೇ ಕಳ್ಳ, ಇವನೇ ಕಂಡ್ರು ದುಡ್ಡೆಲ್ಲ ತಗೊಂಡು ಒಳಗೆ ಹಾಕಿದ್ದು, ಪಾಪ ಧರ್ಮ ಬುದ್ಧಿ ಅಂತ ಅವನಲ್ಲ ಅಂತ ಹೇಳಿ ಪಣ ಬಿಟ್ಬಿಟ್ಟ. ಧರ್ಮ ಬುದ್ಧಿ ಗೆದ್ದ, ಪಾಪ ಬುದ್ಧಿ ಸೋತ. ನ್ಯಾಯಾಧೀಶರು, ಏಯ್ ಪಾಪ ಬುದ್ಧಿ, ನಿಮ್ಮ ಅಪ್ಪನಿಗೆ ಹೇಳಿ ಸುಳ್ಳು ಹೇಳ್ತಿದ್ಯಾ, ಈ ಥರ ಸುಳ್ಳು ಸಾಕ್ಷಿ ಹೇಳ್ತಿದ್ಯಾ, ಮೋಸ ಮಾಡಿದ್ಯಾ ಅಂತ ಹೇಳಿ ಅವನಿಗೆ ಬೈದ್ರು. ಅವನೇನು ಮಾಡೋ ಹಾಗಿರ್ಲಿಲ್ಲ, ಮನೆಗೆ ಹೋದ, ಕದ್ದಿದ್ದೆಲ್ಲ ತಂದು ಕೊಟ್ಟುಬಿಟ್ಟ.
ತಪ್ಪಾಯ್ತು ಅಂತ ಕಾಲ್ ಕಾಲಿಗೆ ಬಿದ್ದ. ನ್ಯಾಯಾಧೀಶರು ಬಿಡಲಿಲ್ಲ, ಸನ್ಮಾನ ಮಾಡಿ ಧರ್ಮ ಬುದ್ಧಿನ ಊರಿಗೆ ಕಳಿಸಿದ್ರು, ಪಾಪ ಬುದ್ಧಿ ಒದ್ದು ಊರಿಂದ ಓಡಿಸಿದ್ರು. ನೋಡಿ ಮಕ್ಕಳೇ, ಯಾವತ್ತೂ ಸಹಿತ ಸತ್ಯವೇ ಜಯಿಸತ್ತೆ, ಧರ್ಮಕ್ಕೆ ಜಯ. ಮೋಸ ಮಾಡಿದರೆ ಈ ಕ್ಷಣಕ್ಕೆ ನಿಮಗೆ ದಕ್ಕಬಹುದು. ಸ್ನೇಹ ಮಿತ್ರ ದ್ರೋಹ ಮಾಡಬಾರ್ದು, ಪಾಪ ಬುದ್ಧಿ ಥರ ಆಗಬಾರ್ದು. ಯಾವತ್ತೂ ಸಹಿತ ನ್ಯಾಯವಂತರಾಗಿ ಧರ್ಮದ ಹಾದಿಯಲ್ಲಿ ನಡಿಬೇಕು. ಒಳ್ಳೆ ಸ್ನೇಹಿತರಾಗಿ ಇಲ್ಲದಿದ್ರೆ ಕಷ್ಟ ಸರ್ವನಾಶ. ನಮಸ್ಕಾರ.